ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ನ ಖಾವುಂಗಾ ನ ಖಾನೆ ದೂಂಗಾ ಎನ್ನುವ ವ್ಯಕ್ತಿಯಾಗಿ ಈಗ ನರೇಂದ್ರ ಮೋದಿ ಉಳಿದಿಲ್ಲ. ಬಿಜೆಪಿ ಕೂಡ ನಾವು ಭ್ರಷ್ಟಾಚಾರದ ವಿರುದ್ಧ ಹೋರಾಟಗಾರರು ಎಂದು ಹೇಳುವ ಯಾವ ನೈತಿಕತೆಯನ್ನು ಉಳಿಸಿಕೊಂಡಿಲ್ಲ. ಎಲೆಕ್ಟರಾಲ್ ಬಾಂಡ್ ಎಲ್ಲ ಪರದೆಗಳನ್ನು ಕಳಚಿ ಹಾಕಿದೆ. ಅಲ್ಲಿ ಗಳಿಸಿದ್ದು ಎಲ್ಲಿ ಜನಕ್ಕೆ ಗೊತ್ತಾಗ್ತದ ಅಂತ ಬಿಜೆಪಿ ತನ್ನ ಮಾನ ಮುಚ್ಚಿಕೊಳ್ಳಲು ಆಶ್ರಯಿಸಿದ್ದು ಅರವಿಂದ್ ಕೇಜ್ರಿವಾಲ್ರನ್ನ. ಅರವಿಂದ್ ಕೇಜ್ರಿವಾಲರ ಬಂಧನದ ಹಿಂದೆ ಬಿಜೆಪಿಯ ಮಾನ ಮುಚ್ಚಿಕೊಳ್ಳುವ ತಂತ್ರ ಇದೆ ಎನ್ನುವುದೇ ಬೇರೆ ವಿಧಿಯಿಲ್ಲ. ಹಾಗಾದರೆ ಈ ಎಲೆಕ್ಟ್ರಾಲ್ ಬಾಂಡ್ಗಳು ಮತ್ತು ಕೇಜ್ರಿವಾಲರ ಬಂಧನ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಯಾವ ರೀತಿಯ ಪರಿಣಾಮ ಬೀರಬಹುದು ಎಂಬುದರ ವಿಶ್ಲೇಷಣೆ ಈ ಹೊತ್ತಿನ ಲೋಕಸಮರದ ವಿಶೇಷ. ನಾನು ಆರ್ ಎ ಲೋಹಾನಿ ನಿಮ್ಮೆದುರು. ಅಬ್ ಕಿ ಬಾರ್ ಚಾರ್ ಸೌ ಪಾರ್ ಎಂದು ಸಂಸತ್ ಕಲಾಪದಲ್ಲೂ ಮತ್ತು ಚುನಾವಣಾ ರ್ಯಾಲಿಗಳಲ್ಲೂ ಹೇಳುವ ನರೇಂದ್ರ ಮೋದಿ ಇದೇ ವಿಶ್ವಾಸದಲ್ಲಿ ಇದ್ದಾರೆ ಎಂದಾದರೆ ಯಾಕೆ ವಿಪಕ್ಷ ನಾಯಕರಿಗೆ ಚುನಾವಣಾ ಸಂದರ್ಭದಲ್ಲಿ ಕಷ್ಟ ಕೊಡ್ತಾ ಇದ್ದಾರೆ? ಬಿಜೆಪಿಯವರು ಹೇಳುತ್ತಿರುವಂತೆ ನಾಲ್ಕುನೂರರ ಗಡಿ ದಾಟುವುದು ಅಷ್ಟು ಸುಲಭದ ಕೆಲಸವಲ್ಲ. ಮೋದಿಜಿಗೆ ಈ ಹಿಂದಿನ ಜನಪ್ರಿಯತೆ ಉಳಿದಿಲ್ಲ. ನೀವು ಇದಕ್ಕೆ ಕರ್ನಾಟಕದ ಉದಾಹರಣೆಗಳನ್ನು ನೋಡಬಹುದು. ಅವರು ಕಳೆದ ವಾರ ಎರಡು ದಿನ ಕರ್ನಾಟಕದಲ್ಲಿದ್ದರು. ಶಿವಮೊಗ್ಗದಲ್ಲಿ, ಕಲಬುರಗಿಯಲ್ಲಿ ರ್ಯಾಲಿಗಳನ್ನು ನಡೆಸಿದರು, ಭಾಷಣವನ್ನು ಮಾಡಿದರು. ಅವರ ಯಾವ ಭಾಷಣದಲ್ಲೂ ಜನರು ಗಂಭೀರವಾಗಿ ಪರಿಗಣಿಸಬಹುದಾದ ವಿಷಯಗಳೇ ಇರಲಿಲ್ಲ. ಮೋದಿ ಬಂದು ಹೋದ ವಿಷಯ ಅವರು ಬಂದು ಹೋದಷ್ಟೇ ವೇಗದಲ್ಲಿ ಮರೆತು ಹೋಗಿದೆ. ಜನ ಅದನ್ನು ಚರ್ಚೆಯ ವಿಷಯವಾಗಿ ತೆಗೆದುಕೊಳ್ಳುತ್ತಲೇ ಇಲ್ಲ. ಜನಸಾಮಾನ್ಯರು ಹೋಗಲಿ, ಬಿಜೆಪಿಯವರು ಕೂಡ ಈ ವಿಷಯವನ್ನು ಚರ್ಚೆಯ ವಿಷಯವಾಗಿ ಎತ್ಕೊಳ್ತಾ ಇಲ್ಲ. ಖುದ್ದು ಮೋದಿಯೇ ಶಿವಮೊಗ್ಗಕ್ಕೆ ಬಂದರೂ ಈಶ್ವರಪ್ಪರಂತಹ ನಾಯಕ ಅವರನ್ನು ಭೇಟಿಯಾಗಿಲ್ಲ, ಮಾತನಾಡಿಸಿಲ್ಲ. ಡಿ ವಿ ಸದಾನಂದಗೌಡ ಅವರ ಹತ್ತಿರಕ್ಕೂ ಬರಲಿಲ್ಲ. ಮಾಧುಸ್ವಾಮಿ ಮೌನವಾಗಿ ಬಿಟ್ಟಿದ್ದರು. ಮೋದಿಯ ಸುತ್ತಮುತ್ತ ಯಡಿಯೂರಪ್ಪನವರ ಕುಟುಂಬ ಸದಸ್ಯರು ಹೊರತಾಗಿ ಬೇರೆ ಯಾರೂ ಕಾಣಿಸುವಂತೆಯೇ ಇರಲಿಲ್ಲ. ಒಂದು ಕಾಲವಿತ್ತು, ಮೋದಿ ಬರುತ್ತಾರೆ ಎಂದರೆ ರಾಜ್ಯದ ಮೂಲೆ ಮೂಲೆಗಳಿಂದ ಬಸ್ಸು, ಟೆಂಪೋ, ಕಾರುಗಳಲ್ಲಿ ಜನರನ್ನು ತುಂಬಿಕೊಂಡು ತರಲಾಗ್ತಾ ಇತ್ತು. ಈಗಲೂ ಬಸ್ಸು, ಕಾರು, ಟೆಂಪೋ ಎಲ್ಲವೂ ಸಿದ್ಧವಾಗಿರುತ್ತದೆ, ಆದರೆ ಅದನ್ನೇರಿ ಬರಲು ಜನ ಸಿಗ್ತಾ ಇಲ್ಲ. ಇದು ಕರ್ನಾಟಕದ ಉದಾಹರಣೆ ಮಾತ್ರ. ಬೇರೆ ರಾಜ್ಯಗಳಲ್ಲೂ ಬೇರೆ ಪ್ರದೇಶಗಳಲ್ಲೂ ಮೋದಿ ಭಾಷಣ ಮಾಡುವಾಗ ಹಿಂದಿನ ಖಾಲಿ ಕುರ್ಚಿಗಳನ್ನು ತೋರಿಸುವ ವಿಡಿಯೋಗಳು ಹರಿತಾ ಇದ್ದಾವೆ. ಪರಿಸ್ಥಿತಿ ಹೀಗಿರುವಾಗಲೇ ಇನ್ನೊಂದು ದೊಡ್ಡ ಹೊಡೆತ ಎಂಬಂತೆ ಬಿಜೆಪಿ ಮತ್ತು ಮೋದಿಯವರನ್ನು ಭ್ರಷ್ಟಾಚಾರದ ಮುಳ್ಳು ತಂತಿ ಸುತ್ತುವಂತೆ ಎಲೆಕ್ಟರಾಲ್ ಬಾಂಡ್ ಮತ್ತು ಅದರ ಯುನಿಕ್ ಐಡಿಗಳು ಸುತ್ತಿಕೊಳ್ಳಲು ಆರಂಭಿಸಿವೆ. ಇಂತಹ ಸಂದರ್ಭದಲ್ಲಿ ಜನರ ಗಮನ ಬೇರೆಡೆ ಸೆಳೆಯಲು ಅಂತ ಅರವಿಂದ್ ಕೇಜ್ರಿವಾಲರ ಬಂಧನ ಆಗಲೇಬೇಕಿತ್ತು, ಆಗಿ ಹೋಗಿದೆ.
ಅರವಿಂದ್ ಕೇಜ್ರಿವಾಲರ ಬಂಧನದ ಹಿಂದೆ ಲೋಕಸಭಾ ಚುನಾವಣೆಯ ಫಲಿತಾಂಶಗಳ ಮೇಲೆ ಪರಿಣಾಮ ಬೀರುವ ದೊಡ್ಡ ಕಾರ್ಯತಂತ್ರವೂ ಕಾಣುತ್ತದೆ. ಅದೆಂದರೆ, ನೀವು ಸುಮ್ಮನಿರಿ, ಇಲ್ದಿದ್ರೆ ನಿಮ್ಮ ಗತಿಯು ಹೀಗೆ ಆಗಲಿದೆ ಎಂದು ಮಮತಾ ಬ್ಯಾನರ್ಜಿಗೆ, ಮಾಯಾವತಿಗೆ, ತೇಜಸ್ವಿ ಯಾದವರಿಗೆ, ಅಖಿಲೇಶ್ ಯಾದವರಿಗೆ ಮತ್ತು ನಮ್ಮ ರಾಜ್ಯದ ಡಿ ಕೆ ಶಿವಕುಮಾರ್ರಿಗೆ ಸಂದೇಶ ನೀಡಬೇಕಿತ್ತು, ಎಚ್ಚರಿಕೆ ನೀಡಬೇಕಿತ್ತು, ಭೀತಗೊಳಿಸಬೇಕಿತ್ತು. ಆ ಕೆಲಸ ಈಗ ಆಗಿದೆ ಎಂಬ ತೃಪ್ತಿಯಲ್ಲಿ ಅವರಿದ್ದಾರೆ. ನಾನು ಈ ಮೇಲೆ ಹೆಸರಿಸಿದ ಎಲ್ಲರೂ ಹೆದರಿದ್ದಾರಾ? ಇದು ಗೊತ್ತಾಗಬೇಕಂದ್ರೆ ಲೋಕಸಭೆಯ ಚುನಾವಣೆಯ ಪ್ರಚಾರ ಭರಾಟೆ ಮುಂದುವರಿಯಬೇಕು. ಆಗ ಇವರು ಎಷ್ಟು ಮಟ್ಟದಲ್ಲಿ ಯಾವ ಪ್ರಮಾಣದಲ್ಲಿ ತೊಡಗಿಕೊಳ್ಳಲಿದ್ದಾರೆ ಎಂಬುದು ಇದರ ಪರಿಣಾಮ ತೋರಿಸಲಿಕ್ಕಿದೆ. ವಿಪಕ್ಷ ನಾಯಕರಿಗೆ ಈ ರೀತಿ ಬೆದರಿಸಿ ನಾಲ್ಕುನೂರರ ಗಡಿಯನ್ನು ದಾಟಿ ಐದುನೂರರ ಹತ್ತರಕ್ಕೂ ಹೋಗಿ ತಲುಪಬೇಕು ಅಂದ್ಕೊಂಡಿದ್ದಾರಾ ಬಿಜೆಪಿಯ ಅವರು ಮತ್ತು ಮೋದಿಯವರು? ದೆಹಲಿಯಲ್ಲಿ ಅಬಕಾರಿ ನೀತಿಯನ್ನು ಬದಲಾಯಿಸಿ ಗುತ್ತಿಗೆದಾರರಿಗೆ ಅನುಕೂಲ ಮಾಡಿಕೊಡಲು ಅರವಿಂದ್ ಕೇಜ್ರಿವಾಲ್ ನೂರು ಕೋಟಿ ರೂಪಾಯಿ ನಗದು ಪಡೆದುಕೊಂಡಿದ್ದಾರೆ ಎಂಬುದು ಅವರ ಮೇಲಿರುವ ಆರೋಪ. ಇದಕ್ಕೆ ಯಾವ ಸಾಕ್ಷ್ಯವನ್ನು ಈವರೆಗೆ ಇಡಿ ತೋರಿಸಿಲ್ಲ. ಅದರ ಹೊರತಾಗಿಯೂ ಆಮ್ ಆದ್ಮಿ ಪಕ್ಷದ ಮೂವರು ನಾಯಕರು ಜೈಲಿನಲ್ಲಿದ್ದಾರೆ. ನೂರು ಕೋಟಿ ರೂಪಾಯಿ ಪಡೆದ ಆರೋಪ ಮಾತ್ರವೇ ಇರುವ ಪಕ್ಷದ ಮೂವರು ಜೈಲಿನಲ್ಲಿ ಇರಬೇಕಾದರೆ ಅದೇ ವ್ಯಕ್ತಿಯಿಂದ ಐವತ್ತೈದು ಕೋಟಿ ರೂಪಾಯಿ ಎಲೆಕ್ಟರಾಲ್ ಬಾಂಡುಗಳ ಮೂಲಕ ಲಂಚ ಪಡೆದ ಪಕ್ಷದ ಎಷ್ಟು ನಾಯಕರು ಜೈಲಿನಲ್ಲಿ ಇರಬೇಕಿತ್ತು? ಇಂಥದ್ದೊಂದು ಪ್ರಶ್ನೆ ಈಗ ಎದ್ದಿದೆ. ಇಲ್ಲಿ ನೋಡಿ, ಈ ವ್ಯಕ್ತಿಯ ಹೆಸರು ಶರತ್ ಚಂದ್ರ ರೆಡ್ಡಿ. ಅಬಕಾರಿ ನೀತಿ ಬದಲಾಯಿಸಿದ್ದಕ್ಕಾಗಿ ಆಮ್ ಆದ್ಮಿ ಪಕ್ಷಕ್ಕೆ ನಾನು ನೂರು ಕೋಟಿ ರೂಪಾಯಿ ಕೊಟ್ಟಿದ್ದೇನೆ ಎಂದು ಹೇಳಿ ಸರ್ಕಾರಿ ಸಾಕ್ಷ್ಯವಾಗಿ ಪರಿವರ್ತಿತನಾದವನ ಹೆಸರು ಶರತ್ ಚಂದ್ರ ರೆಡ್ಡಿ. ಇವರನ್ನ ಎರಡು ಸಾವಿರದ ಇಪ್ಪತ್ತೆರಡರ ನವೆಂಬರ್ ಹತ್ತರಂದು ಬಂಧಿಸಲಾಗಿತ್ತು. ಇದಾದ ಐದು ದಿನಗಳ ಬಳಿಕ ಇವರ ಕಂಪನಿ ಅರವಿಂದೋ ಫಾರ್ಮಾ ಐದು ಕೋಟಿ ರೂಪಾಯಿಗಳ ಎಲೆಕ್ಟರಾಲ್ ಬಾಂಡ್ಗಳನ್ನು ಖರೀದಿಸಿತು. ಅದು ಈ ಬಾಂಡ್ ಬಿಜೆಪಿಗೆ ಕೊಡಲಾಯಿತು. ಇದಾದ ಬಳಿಕ ಜನವರಿ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಶರತ್ ಚಂದ್ರ ರೆಡ್ಡಿ ಜೈಲಿನಿಂದ ಹೊರಬಂದರು. ಮನಿ ಲಾಂಡ್ರಿಂಗ್ ಕೇಸ್ ಅಂದರೆ ಅದರಲ್ಲಿ ಜಾಮೀನು ಸಿಗುವುದೇ ಇಲ್ಲ. ಮನೀಶ್ ಸಿಸೋಡಿಯಾ, ಸಂಜಯ್ ಸಿಂಗ್ ಹಲವು ತಿಂಗಳುಗಳಿಂದ ಜೈಲಿನಲ್ಲಿದ್ದಾರೆ. ಇಂತಹ ಸ್ಥಿತಿಯಲ್ಲೂ ಮೇ ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಶರತ್ ಚಂದ್ರ ರೆಡ್ಡಿ ಜಾಮೀನಿನಿಂದ ಹೊರಬಂದರು. ಜೂನ್ ಒಂದರಂದು ಇವರು ಸರ್ಕಾರಿ ಸಾಕ್ಷ್ಯವಾಗಿ ಪರಿವರ್ತಿತರಾದರು ಮತ್ತು ಕೇಜ್ರಿವಾಲ್ ಆದಿಯಾಗಿ ಹಲವರ ಹೆಸರುಗಳನ್ನು ಹೇಳುತ್ತಲೇ ಹೋದರು. ಜುಲೈ ಹೊತ್ತಿಗೆ ಮನಿ ಲಾಂಡ್ರಿಂಗ್ ಕೇಸ್ನಿಂದ ಶರತ್ ಚಂದ್ರ ರೆಡ್ಡಿ ಪೂರ್ಣವಾಗಿ ಪೂರ್ಣವಾಗಿ ಪಾರಾಗಿಬಿಟ್ರು. ಯಾರು ದೆಹಲಿಯ ಅಬಕಾರಿ ಹಗರಣದ ರೂವಾರಿ ಎನ್ನಲಾಗಿತ್ತೋ ಅವನಿಗೆ ಮಾಫಿ ಸಿಗುತ್ತದೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಅಕ್ಟೋಬರ್ ಬಳಿಕ ಶರತ್ ಚಂದ್ರ ರೆಡ್ಡಿಯವರ ಕಂಪನಿಗಳು ಬಾಂಡ್ಗಳ ಮೇಲೆ ಬಾಂಡ್ ಖರೀದಿಸಲಾರಂಭಿಸಿದವು. ನವೆಂಬರ್ ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಇವರ ಅರವಿಂದೋ ಫಾರ್ಮಾ ಇಪ್ಪತ್ತೈದು ಕೋಟಿ ರೂಪಾಯಿಯ ಎಲೆಕ್ಟರಾಲ್ ಬಾಂಡ್ ಖರೀದಿಸಿ ಬಿಜೆಪಿಗೆ ನೀಡಿತು. ಇವರ ಇನ್ನೊಂದು company A P L health care ಇದೇ ನವೆಂಬರ್ ಎಂಟರಂದು ಹತ್ತು ಕೋಟಿ ರೂಪಾಯಿಯ ಬಾಂಡ್ ಖರೀದಿಸಿತು. ಯು ಜಿ ಎಫ್ ಫಾರ್ಮಾ ಕೂಡ ಇವರದೇ ಕಂಪನಿ. ಈ ಕಂಪನಿ ಹದಿನೈದು ಕೋಟಿ ರೂಪಾಯಿಗಳ ಬಾಂಡ್ ಖರೀದಿಸಿ ಬಿಜೆಪಿಗೆ ನೀಡಿತು. ಮತ್ತು ಇವರು ಯಾರೆಲ್ಲರ ಹೆಸರುಗಳನ್ನು ಹೇಳುತ್ತಾರೋ ಅವರೆಲ್ಲರನ್ನ ಬಂಧಿಸಲಾಯಿತು.
ಹಣ ನಾನು ಕೊಟ್ಟಿದ್ದೇನೆ ಎಂದು ಆರೋಪಿಸುವವನು ಜೈಲಿನಿಂದ ಹೊರಗೆ, ಅವನಿಗೆ ಮಾಫಿ. ಯಾರ ಬಳಿ ಒಂದು ಪೈಸೆ ಹಣವೂ ಸಿಗಲಿಲ್ಲವೋ ಆ ಪಕ್ಷದ ಮೂವರು ಜೈಲಿನಲ್ಲಿ. ನೂರು ಕೋಟಿ ರೂಪಾಯಿ ಕೊಟ್ಟಿದ್ದಕ್ಕೆ ಆರೋಪ ಮಾತ್ರ, ಐವತ್ತೈದು ಕೋಟಿ ರೂಪಾಯಿ ಕೊಟ್ಟಿದ್ದಕ್ಕೆ ದಾಖಲೆ ಇದೆ. ಈಗ ಹೇಳಿ, ಯಾರು ಭ್ರಷ್ಟಾಚಾರಿಗಳು, ಯಾರು ಜೈಲಿನಲ್ಲಿ ಇರಬೇಕಾದವರು? ಅರವಿಂದ್ ಕೇಜ್ರಿವಾಲ್ ಪಂಜಾಬ್, ದೆಹಲಿ, ಹರಿಯಾಣದಲ್ಲಿ ಪ್ರಭಾವವನ್ನು ಹೊಂದಿದ್ದಾರೆ. ಇವರ ಪ್ರಭಾವ ಗುಜರಾತಿನ ಐದು ಕ್ಷೇತ್ರಗಳ ಮೇಲೆಯೂ ಇದೆ. ಅಂದಾಜು ಮೂವತ್ತೈದು ಲೋಕಸಭಾ ಕ್ಷೇತ್ರಗಳು ಅರವಿಂದ್ ಕೇಜ್ರಿವಾಲರಿಂದಾಗಿ ಬಿಜೆಪಿಗೆ ಪೆಟ್ಟು ನೀಡುವ ಸಾಧ್ಯತೆ ಇತ್ತು ಮತ್ತು ಇಂಡಿಯಾ ಕೂಟದ ಪ್ರಭಾವಿ ನಾಯಕರಾಗಿ ಇಡೀ ದೇಶದ ಮೇಲೆ ಇವರು ಪ್ರಭಾವ ಬೀರುವ ಸಾಧ್ಯತೆ ಇತ್ತು. ಅವರೀಗ ಜೈಲಿನಲ್ಲಿದ್ದಾರೆ. ಅವರ ಜೈಲುವಾಸ ಈ ಬಾರಿಯ ಲೋಕಸಮರದಲ್ಲಿ ಯಾವ ರೀತಿಯ ಪರಿಣಾಮ ಬೀರಲಿದೆ ಎಂಬ ವಿಶ್ಲೇಷಣೆಗಳು ನಡೀತಾ ಇದ್ದಾವೆ. ಬಹುಜನರ ಪ್ರಕಾರ ಈ ನಡೆಯಿಂದ ಮೋದಿ ಹಿನ್ನಡೆ ಸಾಧಿಸಲಿದ್ದಾರೆ. ಕೇಜ್ರಿವಾಲ್ ಮತ್ತು ಇಂಡಿಯಾ ಕೂಟಕ್ಕೆ ಇದು ಲಾಭವಾಗಿ ಪರಿಣಮಿಸಲಿದೆ. ಇನ್ನೂರ ಎಪ್ಪತ್ತೆರಡರ ಗಡಿಯನ್ನು ಕೂಡ ಬಿಜೆಪಿ ದಾಟದಂತೆ ಇದು ತಡೆಯಲಿದೆ ಎಂಬುದು ವಿಶ್ಲೇಷಣೆ. ಇದು ಇವತ್ತಿನ ವಿಶೇಷ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.